ಟಿ ನರಸೀಪುರದಲ್ಲಿ ರೈತ ನಾಯಕ ದಿವಂಗತ ಪ್ರೊಫೆಸರ್ ನಂಜುಂಡಸ್ವಾಮಿರವರ ಜನ್ಮದಿನವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಆಚರಣೆ ಮಾಡುತ್ತಿರುವ ಹಿನ್ನೆಲೆ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕರ್ನಾಟಕ ರಾಜ್ಯ ರೈತ ಸಂಘ ಟಿ ನರಸೀಪುರ ತಾಲೂಕು ಘಟಕದ ಅಧ್ಯಕ್ಷ ಕರುಹಟ್ಟಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಪದಾಧಿಕಾರಿಗಳು ಮೈಸೂರಿಗೆ ತೆರಳಿದರು. ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸಮೀಪ ಹುಲ್ಲಹಳ್ಳಿ ರಸ್ತೆಯ ದಿವಂಗತ ಪ್ರೊಫೆಸರ್ ನಂಜುಂಡಸ್ವಾಮಿರವರ ರಸ್ತೆಯ ನಾಮಫಲಕಕ್ಕೆ ಹೂವಿನ ಹಾರ ಹಾಕಿ ಮಾತನಾಡಿದ ಅವರು, ದಿವಂಗತ ಪ್ರೊಫೆಸರ್ ನಂಜುಂಡಸ್ವಾಮಿರವರು ವಿಶ್ವ ರೈತ ನಾಯಕ, ಧೀಮಂತ ಹೋರಾಟಗಾರ. ಅವರ ಸ್ಮರಣೆಯನ್ನು ಜಿಲ್ಲಾ ಘಟಕ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ. ಇಂತಹ ಮಹನೀಯರನ್ನು ಸ್ಮರಿಸಬೇಕಾದದ್ದು ರೈತ ವರ್ಗದ ನಮ್ಮೆಲ್ಲರ ಕರ್ತವ್ಯ. ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ದಿನ ನಮ್ಮ ತಾಲೂಕಿನವರೇ ಆದಂಥ ಪ್ರೊಫೆಸರ್ MD Nanjundaswamy ಅವರು ಮಾಡಹಳ್ಳಿ ಗ್ರಾಮದವರು. ಹಾಗಾಗಿ ವಿಶ್ವ ರೈತ ನಾಯಕರಾಗಿರ್ತಕ್ಕಂಥ ಪ್ರೊಫೆಸರ್ MD Nanjundaswamy ಅವರು ಬದುಕಿದ್ರೆ ಇವತ್ತು 89 ವರ್ಷ ಆಯ್ತಿತ್ತು. ಅವರು ಹುತಾತ್ಮರಾಗಿರೋ ಅದರಿಂದ ಅವರ ಜಯಂತಿಯನ್ನು 22 ವರ್ಷಗಳ ನಂತರ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಅವರ 89ನೇ ಜಯಂತ್ಯೋತ್ಸವವನ್ನು ಮೈಸೂರಲ್ಲಿ ಆಚರಿಸ್ತಾ ಇರೋದ್ರಿಂದ ಟಿ ನರಸೀಪುರ ತಾಲೂಕಿನಾದ್ಯಂತ ಒಂದು 250ರಿಂದ 300 ಜನ ನಾವು ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದೀವಿ. ಆ ಕಾರ್ಯಕ್ರಮನ ಇಡೀ ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕಿನ ಪ್ರಗತಿಪರ ಚಿಂತಕರು ಮತ್ತು ಹೋರಾಟಗಾರರೆಲ್ಲ ಅಲ್ಲಿ ಆಗಮಿಸ್ತಾರೆ. ಅಲ್ಲಿ ಸಮಾವೇಶ ಈಗ ಗನ್ ಹೌಸಿಂದ ಮೆರವಣಿಗೆ ಹೊರಟು ಟೌನ್ ಹಾಲ್ ಅಲ್ಲಿ ಸಮಾವೇಶ ಸೇರಿ ನಂಜುಂಡಸ್ವಾಮಿ ಅವರ ಹುತಾತ್ಮರ ಒಂದು ದಿನಾಚರಣೆಯನ್ನು ಆಚರಿಸ್ತಾ ಇರೋದು ಇವತ್ತು ನಮ್ಮ ಟಿ ನರಸೀಪುರ ಭಾಗದ ಎಲ್ಲ ರೈತ ಬಾಂಧವರಿಗೂ ಸಂತೋಷಕರವಾದಂಥ ವಿಚಾರವಾಗಿರೋದ್ರಿಂದ ಅವ್ರನ್ನ ತುಂಬು ಹೃದಯವಾಗಿ ಅವರ ಚಿರ ಸ್ಥಿರ ಶಾಂತಿಗಾಗಿ ನಾವೆಲ್ಲ ಅವರ ಇದಕ್ಕೋಗಿ ಅವರ ಇದನ್ನು ದಿನಾಚರಣೆಗೆ ಭಾಗವಹಿಸಿ ನಾವೆಲ್ಲ ಅವ್ರನ್ನ ನೆನ್ಸ್ಕೊತಾ ಇವತ್ತು ನೆನ್ಸ್ಕೊಳ್ಳೋಂಥ ದಿನ ಆಗಿರೋದ್ರಿಂದ ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಹೋಯ್ತಾವೆ. ಅದಲ್ಲದೆ ಇವತ್ತು ನಂಜುಂಡಸ್ವಾಮಿ ಅವರ ಹುತಾತ್ಮರ ದಿನ ಹಬ್ಬ ಹಬ್ಬ ರೀತಿ ಆಚರಣೆ ಮಾಡ್ತಾಯಿವಿ. ಹಾಗಾಗಿ ಇಲ್ಲಿ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಹೋರಾಟಗಾರರು, ಅವರ ಅಭಿಮಾನಿಗಳು ಸುಧಾ ಮೈಸೂರಿಗೆ ಸಮಾವೇಶಕ್ಕೆ ಭಾಗವಹಿಸಿ ಈ ಸಮಾವೇಶನ ಯಶಸ್ವಿಗೊಳಿಸ್ತಾರೆ. ಹಾಗಾಗಿ ಅವ್ರಿಗೆ ಟಿ ನರಸೀಪುರ ತಾಲೂಕಿನ ರೈತ ಬಾಂಧವರಿಗೆ ಮತ್ತು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥ ಎಲ್ಲ ಕರ್ನಾಟಕದ ಜನತೆಗೆ ತುಂಬು ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಟಿ ನರಸೀಪುರ ತಾಲೂಕು ರೈತ ಸಂಘದ ವತಿಯಿಂದ ಕೋರ್ತೀವಿ. ನಮಸ್ಕಾರ.
ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ.